ಎಲ್ರಿಗೂ ನಮಸ್ಕಾರ. ಇದೊಂದು ಬಹಳ ವಿಶೇಷವಾದಂತಹ ವಿಡಿಯೋ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ತಾಳು ಬೆಟ್ಟದಿಂದ ತಾವು ವೀಕ್ಷಣೆ ಮಾಡ್ಬೋದು. ತಾಳು ಬೆಟ್ಟದಿಂದ ರಂಗಸ್ವಾಮಿ ಒಡ್ಡಿನ ತನಕ ಎಷ್ಟು ತಿರುವುಗಳಿವೆ, ಎಷ್ಟು ಸಮಯಕ್ಕೆ ನಾವು ರಂಗಸ್ವಾಮಿ ಒಡ್ಡಿಗೆ ಹೋಗ್ಬೋದು, 9 ಎಷ್ಟು 49, ಯಾವ್ಯಾವ ತಿರುವಿನಲ್ಲಿ ಏನೆಲ್ಲ ಸಮಸ್ಯೆಗಳಿವೆ, ಸೊ ನಾವು ಏನೆಲ್ಲ ಮುಂಜಾಗ್ರತೆ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಪ್ರತಿಯೊಂದು ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ಸೊ ತಾಳುಬೆಟ್ಟ ಮತ್ತೊಮ್ಮೆ ಹೇಳ್ತಿದ್ದೀನಿ, ತಾಳುಬೆಟ್ಟದಿಂದ ರಂಗಸ್ವಾಮಿ ಒಡ್ಡಿನ ತನಕ ಎಷ್ಟು ತಿರುವುಗಳಿದೆ, ಸೊ ನಾವು ಏನೆಲ್ಲ ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಯಾವ ತಿರುವಿನಲ್ಲಿ ಯಾವ ಥರ ವಾಹನವನ್ನು ಚಲಿಸಬೇಕು, ಸೊ ಎಷ್ಟು ಸಮಯಕ್ಕೆ ನಾವು ಹೋಗಿ ರೀಚ್ ಆಗ್ತೀವಿ, ಸೊ ಇದಿಷ್ಟು ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ದಯವಿಟ್ಟು ದಯವಿಟ್ಟು ಈ ವಿಡಿಯೋನ ಕೊನೆ ತನಕ ನೋಡಿ, ಯಾವುದೇ ಕಾರಣಕ್ಕೂ ಈ ವಿಡಿಯೋ ಮಿಸ್ ಮಾಡ್ಕೋಬೇಡಿ. ವಾಹನ ಸವಾರರಿಗೆ, ದ್ವಿಚಕ್ರ ವಾಹನ ಸವಾರರಿಗೆ ಹಾಗೂ ಕಾರು ಬಸ್ನಲ್ಲಿ ಆಗಮಿಸ್ತಕ್ಕಂಥವ್ರಿಗೆ ಪ್ರತಿಯೊಬ್ಬರಿಗೂ ಅನುಕೂಲವಾಗುತ್ತೆ ಬಂಧುಗಳೇ. ಸೊ ತಾಳುಬೆಟ್ಟದಿಂದ ನಾನು ಮೊದಲನೇ ತಿರುವಿನ ಹತ್ತಿರಕ್ಕೆ ಆಗಮಿಸ್ತಾ ಇದ್ದೀನಿ. ಇಲ್ಲೆಲ್ಲ ಗುಂಡಿಗಳಿವೆ. ಸೊ ಜೋಪಾನ ನೋಡಿ, ಇಲ್ಲಿ ಗುಂಡಿಗಳಿವೆ, ಜೋಪಾನ. ಓ ಅದ್ ನಮ್ಗೆ ಗೊತ್ತು ನಡಿಯಪ್ಪ ನೀನು ಅನ್ಬೇಡಿ. ಯಾಕೆಂದ್ರೆ ಈ ಗುಂಡಿಗಳನ್ನ ಏನ್ ಮಾಡ್ತಾರೆ ಅಂದ್ರೆ, ಈ ಗುಂಡಿಗಳನ್ನ ತಪ್ಪಿಸಲು ವಾಹನ ಸವಾರರು ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾರೆ. ಆದ್ರಿಂದ ಸಾಕಷ್ಟು ಬಾರಿ ಅಪಘಾತಗಳಾಗಿವೆ. ಸೊ ಕಳೆದ 3 ದಿನಗಳ ಹಿಂದೆ ನೋಡಿ, ಇಲ್ಲಿ ನಾನು ಸ್ಕ್ರಿಡ್ ಆಗಿ ಬಿದ್ದಿದ್ದೀನಿ. ಯಾಕೆಂದ್ರೆ ಮರಳು ಸಣ್ಣ ಸಣ್ಣದು ಜಲ್ಲಿ ಕಲ್ಲುಗಳು ಬಂದು ರಸ್ತೆಗೆ ಚಾಚ್ಕೊಳ್ತವೆ, ಮಳೆ ಸಂದರ್ಭದಲ್ಲಿ ಚಾಚ್ಕೊಳ್ತವೆ. ಸೊ ಜೋಪಾನ ದಯವಿಟ್ಟು ತಿರುವುಗಳಲ್ಲಿ ನೋಡಿ, ತಾಳು ಬೆಟ್ಟದ ಮೊದಲನೇ ತಿರುವಿದು. ತಿರುವುಗಳಲ್ಲಿ ನೀವೆಷ್ಟು ಜೋಪಾನವಾಗಿ ಆಗಮಿಸಿದ್ರು ಸಾಲದು. ನೋಡಿ, ಈ ಥರ ಸಣ್ಣ ಸಣ್ಣ ನೋಡಿ ಕಾಣಿಸ್ತಾ ಇದೆ. ಹಾಗೆ ವಿಶೇಷವಾಗಿ ನಮ್ಮ ಸ್ನೇಹಿತರು ಈಗಾಗಲೇ ನಮ್ಮ ಕರ್ನಾಟಕ ಸಾರಿಗೆ ವಾಹನದವರು ತಿರುವುಗಳಲ್ಲಿ ಯಾವುದೇ ಕಾರಣಕ್ಕೂ ಹಾರ್ನ್ ಮಾಡೋದಿಲ್ಲ. ದಯವಿಟ್ಟು ಅದ್ರ ಕಡೆನೂ ಸಹ ಗಮನ ಕೊಡಿ. ಅಂದ್ರೆ ಅವರು ರೂಲ್ಸ್ ಅಂತೂ ತಪ್ಪಲ್ಲ, ಅವ್ರು ಯಾವ ದಿಕ್ಕಿನಲ್ಲಿ ಹೋಗ್ಬೇಕಾ ಆ ದಿಕ್ಕಿನಲ್ಲೇ ಹೋಗ್ತಾರೆ, ಒಟ್ಟು ಹಾರ್ನ್ ಅಂತೂ ಮಾಡಲ್ಲ. ಅದು ಅವ್ರದ್ದು ಒಂದು ಸ್ಪೆಷಾಲಿಟಿ ಅಂತ ಹೇಳ್ಬೋದು. ನಾನು ಸುಮಾರು ಸಲ ನೋಡಿದ್ದೀನಿ, ತಿರುವುಗಳಲ್ಲಿ ವಾಹನವನ್ನ ಚಲಿಸ್ಬೇಕಾದ್ರೆ ಅವ್ರು ಹಾರ್ನ್ ಮಾಡಲ್ಲ. ನೋಡಿ, ಇದು ಬಹಳ ಡೇಂಜರಸ್ ತಿರುವು, ನೆನ್ಪಿಟ್ಕೊಳ್ಳಿ. ಸೊ ವಾಹನ ಇದ್ದಕ್ಕಿದ್ದಲ್ಲೇ ವೇಗವಾಗಿ ಆಗಮಿಸ್ತದೆ ನೋಡಿ, ಗೊತ್ತೇ ಆಗಲ್ಲ. ಇಲ್ಲಿ ಯಾವುದೇ ಕಾರಣಕ್ಕೂ ಓವರ್ಟೇಕ್ ಮಾಡಬೇಡಿ ಬಂಧುಗಳೇ. ಇದು ಪ್ರವಾಸಿಗರಿಗೆ ಅನಾಹುತ ಅಪಘಾತ ಆಗದಂತೆ ಒಂದಷ್ಟು ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಇದನ್ನ ಉದಾಸೀನ ಮಾಡಬೇಡಿ. ನೋಡಿ, ಇಲ್ಲಿ ಓವರ್ಟೇಕ್ ಮಾಡಬೇಡಿ. ನೋಡಿ, ನಿಮ್ಗೆ ಗೊತ್ತಾಗ್ತಾ ಇದೆ, ಯಾವುದೇ ಕಾರಣಕ್ಕೂ ಓವರ್ಟೇಕ್ ಮಾಡಬೇಡಿ. ಸಾಕಷ್ಟು ಬಾರಿ ಅನಾಹುತ ಆಗಿದೆ. ಸೊ ನೋಡಿ, ಈ ರೀತಿ ರಸ್ತೆ ಉದ್ದಕ್ಕೂ ಗುಂಡಿಗಳು ದೊಡ್ಡ ದೊಡ್ಡದಾಗಿದೆ. ಜೋಪಾನ. ನೋಡಿ, ಎಷ್ಟೊಂದು ಗುಂಡಿಗಳು ಸಿಗುತ್ತೆ ಅಂದ್ರೆ ಅಸಾಧ್ಯ ಅಸಾಧ್ಯ. ಇಲ್ಲಿ ನೋಡಿ, ಮಳೆಗಾಲದಲ್ಲಿ ಗುಡ್ಡ ಕುಸಿತ ಆಗತ್ತೆ. ಅದ್ರ ಕಡೆನೂ ಸಹ ಪ್ರವಾಸಿಗರ ಗಮನವನ್ನ ಹರಿಸ್ಬೇಕಾಗತ್ತೆ. ನಾನು ಸರಿಸುಮಾರು 40ರಿಂದ 50 ಕಿಲೋಮೀಟರ್ ವೇಗದಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ದೀನಿ. ತಮ್ಗೆ ಕಾಣಿಸ್ತಾ ಇದೆ ಅಂತ ಅನ್ಕೋತೀನಿ. ಏನಪ್ಪ ಹಗ್ಗ ದಾರ ಎಲ್ಲ ಮಾಡಿಕೊಂಡವನೇ ಅನ್ಕೊಂಬೇಡಿ. ಸೊ ಇದು ಕಳೆದ 2 ದಿನಗಳ ಹಿಂದೆ ನಾವು ಮತ್ತು ನಮ್ಮ ನವೀನ್ ಸರ್ ಅವರು ರಗ್ಗುಗಳನ್ನ ಏನೋ ಮಲೆ ಮಹದೇಶ್ವರ ಬೆಟ್ಟ ಸುತ್ತಮುತ್ತ ವಾಸಿಸ್ತಕ್ಕಂಥ ಕುಗ್ರಾಮದ ಜನತೆಗೆ, ಅಂದ್ರೆ ವಯೋವೃದ್ಧರಿಗೆ ವಿತರಿಸ್ತಕ್ಕಂಥ ಒಂದು ಪುಣ್ಯದ ಕಾರ್ಯದಲ್ಲಿ ಏನೋ ಒಂದು ಯಶಸ್ವಿಯನ್ನ ಮಾಡಿರ್ತೀವಿ. ತಾವು ಸಹ ಆಗಮಿಸಿ ಇಂತಹ ಪುಣ್ಯದ ಕಾರ್ಯದಲ್ಲಿ ಭಾಗವಹಿಸಿ ಅಂತ ಮನವಿ ಮಾಡ್ಕೊಳ್ತೀನಿ. ಸೊ ಇದುವೇ ಎರಡನೇ ತಿರುವು ಬಂಧುಗಳೇ. ಸ್ಟ್ರೈಟ್ ಅವರೇ ಪೊನ್ನಾಚಿ ಗ್ರಾಮ. ಇಲ್ಲಿ ಸಾಕಷ್ಟು ಜನ ಗೊಂದಲಕ್ಕೆ ಒಳಪಟ್ಟು ಮಹದೇಶ್ವರ ಬೆಟ್ಟಕ್ಕೆ ಹೋಗ್ತೀವಿ ಅಂತ ಸ್ಟ್ರೈಟ್ ಹೊರ್ಟೋಗಿದ್ದಾರೆ. ನೋಡಿ, ಇದು ಎರಡನೇ ತಿರುವು, ನೆನ್ಪಿಟ್ಕೊಳ್ಳಿ. ಸೊ ಇಲ್ಲಿ ಬಲಗಡೆ ತೆಗೆದುಕೊಳ್ಬೇಕು, ಯಾವುದೇ ಕಾರಣಕ್ಕೂ ಸ್ಟ್ರೈಟ್ ಹೋಗ್ಬೇಡಿ. ಸ್ಟ್ರೈಟ್ ಹೋದ್ರೆ ಪೊನ್ನಾಚಿ ಗ್ರಾಮ, ನೆನಪಿರ್ಲಿ ಬಂಧುಗಳೇ. ಸೊ ಇದು ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆ, ಪೊನ್ನಾಚಿ ತಿರುವು ಏನಿದೆ ಇದು ಎರಡನೇ ತಿರುವು, ನೆನಪಿರ್ಲಿ, ಎರಡನೇ ತಿರುವು. ಇಲ್ಲಿ ನಾನು ವಿಶೇಷವಾಗಿ ಈ ವಿಡಿಯೋನ ಜಾತ್ರೆ ಸಮಯದಲ್ಲಿ ಮಾಡಿದ್ರೆ ಚೆನ್ನಾಗಿರ್ತಿತ್ತೇನೋ, ಯಾಕೆಂದ್ರೆ ವಾಹನಗಳು ದಿಕ್ಕಾಪಾಲ ಬರ್ತವೆ. ಆದ್ರೆ ಆ ಟೈಮಲ್ಲಿ ನಾನು ಬ್ಯುಸಿ ಆಗೋಯ್ತೀನಿ, ಏನ್ ಮಾಡೋದು, ವಿಡಿಯೋ ಮಾಡೋಕ್ಕಾಗಲ್ಲ, ಬೇಗ ಹೊರಟ್ಬಿಡ್ಬೇಕು ನಾವು. ನೋಡಿ ಇಲ್ಲೆಲ್ಲ ನೋಡಿ ರಸ್ತೆ ತುಂಬಾ ಹದಗೆಟ್ಟಿದೆ, ಸೈಡ್ಲೆಲ್ಲ ರಸ್ತೆಯ ಕಾಮಗಾರಿ ಮಾಡೋದು, ಗುಡ್ಡ ಕುಸಿತ, ರಸ್ತೆ ಕಾಮಗಾರಿ ಮಾಡಬಹುದು, ಮಾಡಲ್ಲ, ಮಾಡೋರು ದಿಕ್ಕಿಲ್ಲ, ಅರ್ಥ ಆಯ್ತಾ? ನೋಡೋಣ, ಈಗ ಮಾನ್ಯ ಮುಖ್ಯಮಂತ್ರಿಗಳು ಸಚಿವ ಸಂಪುಟವನ್ನ ಏನು ಮಲೆಮಹದೇಶ್ವರ ಬೆಟ್ಟದಲ್ಲಿ ಆಯೋಜಿಸಿರ್ತಾರೆ. ಸೊ ಏನೋ ಏನೋ ಈ ಒಂದು ಹನೂರು ಕ್ಷೇತ್ರದ ಭವಿಷ್ಯವನ್ನ ಕಾಪಾಡಲು ಏನೋ ಒಂದು ಹೆಜ್ಜೆ ಒಂದು ಸಹಾಯವನ್ನ ಮಾಡಬಹುದು ಅಂತಕ್ಕಂಥ ಒಂದು ಮನೋಭಾವನೆ ಇದೆ. ನೋಡೋಣ, ಕಾದು ನೋಡೋಣ.
ಸೊ ಇದು ಮೂರನೇ ತಿರುವು ಬಂಧುಗಳೇ. ನೋಡಿ, ತುಂಬಾ ನೀಟಾಗಿ ಮಾಹಿತಿಯನ್ನು ನೀಡ್ತಾ ಇದ್ದೀನಿ. ತಾಳು ಬೆಟ್ಟದಿಂದ ಮೂರನೇ ತಿರುವು, ಯಾವ ತಿರುವಿನಲ್ಲಿ ಏನೆಲ್ಲ ಅಪಾಯವಿದೆ ಸಂಪೂರ್ಣ ಡೀಟೇಲ್ ನೀಡ್ತೀನಿ. ಮಿಸ್ ಮಾಡ್ಕೊಬೇಡಿ, ಮಿಸ್ ಮಾಡ್ಕೋಬೇಡಿ. ಯಾಕಂದ್ರೆ ಇಲ್ಲಿ ಬಸ್ನವ್ರು ಯಾವ ತರ ಬರಬೇಕು, ಇದು ಬಹಳ ಮುಖ್ಯವಾದ ಮಾಹಿತಿ ಕೊಡ್ತಾ ಇದ್ದೀನಿ. ಬಸ್ನವ್ರಿಗೆ ಪಾಪ ಗೊತ್ತಾಗಲ್ಲ. ಹೊಸದಾಗಿ ಏನು ನಮ್ಮ ಕರ್ನಾಟಕ ಸಾರಿಗೆ ವಾಹನದ ಚಾಲಕರು ಆಗಮಿಸಿದಲ್ಲಿ ಇಲ್ಲಿ ಯಾವ ರೀತಿ ವಾಹನವನ್ನು ಚಲಿಸ್ಬೇಕಂತ ಗೊತ್ತಾಗಲ್ಲ. ಅದಕ್ಕೋಸ್ಕರ ನಿಮ್ಗೆ ಸ್ವಲ್ಪ ಐಡಿಯಾಸ್ಗಳನ್ನ ನೀಡ್ತಾ ಇದ್ದೀನಿ. ಆಮೇಲೆ ದ್ವಿಚಕ್ರ ವಾಹನ ಸವಾರರಿಗೂ ಅಷ್ಟೇ ಒಂದಷ್ಟು ಮಾಹಿತಿಯನ್ನ ನೀಡ್ತಾ ಇದ್ದೀನಿ. ಸೊ ಕಾರ್ನಲ್ಲಿ ಆಗಮಿಸ್ತಕ್ಕಂಥ ಪ್ರವಾಸಿಗರು ಅಷ್ಟೇ ಈ ಒಂದು ಮಾಹಿತಿ ಸದುಪಯೋಗ ಆಗುತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೋಡಿ, ಇದು ಮೋಸ್ಟ್ ಡೇಂಜರಸ್ ತಿರುವು. ಸೊ ಇಲ್ಲಿ ಏನ್ ಮಾಡಿ ಅಂದ್ರೆ ಯಾವುದೇ ಕಾರಣಕ್ಕೂ ಹಾರ್ನ್ ಮಾಡದೆ ಬರಬೇಡಿ. ಸೊ ಇಲ್ಲಿ ನೋಡಿ, ಸಡ್ಡನ ಬಂದ್ಬಿಡ್ತದೆ ಇಲ್ಲಿ ವಾಹನಗಳು. ನೆನಪಲ್ಲಿ ಸಡ್ಡನ ಬಂದು, ಅದೇ ಎಕ್ಸ್ಪೆಷಲಿ ನಮ್ಮ ಕರ್ನಾಟಕ ಸಾರಿಗೆ ವಾಹನಕ್ಕೆ ನಾನು ಮನವಿ ಮಾಡ್ಕೊಳ್ತೀನಿ, ಯಾವುದೇ ಕಾರಣಕ್ಕೂ ಹಾರ್ನ್ ಮಾಡದೆ ಬರಬೇಡಿ. ಹಾರ್ನ್ ಮಾಡಿ ಒಂದು ಏನು ಒಂದು ಸ್ವಲ್ಪ ಟಚ್ ಮಾಡ್ತಾರೆ ಹಿಂಗೆ ಅಷ್ಟೇ, ಸೌಂಡ್ ಆಗುತ್ತೆ ಅಷ್ಟು, ಇನ್ನೇನದ್ದು. ಇಲ್ಲೆಲ್ಲ ರಸ್ತೆ ಎಲ್ಲ ಹದಗೆಟ್ಟಿದೆ. ಓ, ಇದೆಷ್ಟನೇ ತಿರುವಪ್ಪ ಇದು? ನಾಲ್ಕನೇ ತಿರುವು ಬಂಧುಗಳೇ. ಈಗ ನನ್ನ ಟರ್ನ್ ಇದು ನಾಲ್ಕನೇ ತಿರುವು. ನೋಡಿ, ಮರ್ತ್ ಬಿಡ್ತೀವಿ ಕೆಲವೊಂದು ವಿಚಾರಗಳನ್ನ ನಾವು ಮರ್ತ್ ಬಿಡ್ತೀವಿ. ಎಲ್ಲ ರಸ್ತೆ ಕಿತ್ತಿ ಎಲ್ಲ ಪೀಸ್ ಪೀಸ್ ಆಗಿದೆ. ನಾಲ್ಕನೇ ತಿರುವಾಗಿದೆ. ಇದು ಐದನೇ ತಿರುವು ಬಂಧುಗಳೇ, ಇದು ಐದನೇ ತಿರುವು. ಸೊ ಇಲ್ಲೂ ಅಷ್ಟೇ ವಾಹನ ಸವಾರರು ನೋಡ್ಕೊಂಡು ನಿಧಾನಕ್ಕೆ ಬನ್ನಿ. ನೋಡಿ, ಈ ತರ ಎಲ್ಲ ನೋಡಿ ಕಲ್ಲುಗಳೆಲ್ಲ ರಸ್ತೆ ಬಂದು ಚಾಚ್ಕೊಂಡಿರ್ತದೆ. ನಿಮ್ಮ ಕಾರ್ಗಳಿರ್ಬೋದು, ನಿಮ್ಮ ದ್ವಿಚಕ್ರ ವಾಹನಗಳಿರ್ಬೋದು, ಸೈಡ್ಗೆ ಎಳೆದು ಬಿಡ್ತದೆ ಜೋಪಾನ. ಇತ್ತೀಚೆಗೆ ರಸ್ತೆ ತುಂಬಾ ಸಂಪೂರ್ಣವಾಗಿ ಹಾಳಾಗಿದೆ. ಸೊ ಇದು ಮೋಸ್ಟ್ ಡೇಂಜರಸ್ ತಿರುವು, ಸಾಕಷ್ಟು ಅನಾಹುತ ಅಪಘಾತಗಳಾಗಿದೆ. ಇದುವೇ ಆರನೇ ತಿರುವು. ಸೊ ಇಲ್ಲೆಲ್ಲ ಕಾಮಗಾರಿ ಮಾಡಿದ್ರೆ ಅನುಕೂಲ ಆಗ್ತಿತ್ತು. ನೋಡಿ, ಇಲ್ಲಿ ಏನಾಗುತ್ತೆ ಗೊತ್ತಾ, ಇಲ್ಲಿ ವಿಶೇಷವಾಗಿ ನೋಡಿ, ಇಲ್ಲಿ ಬಹಳ ಮುಖ್ಯವಾದ ಮಾಹಿತಿ. ಇದು ಆರನೇ ತಿರುವು, ತಾಳುಬೆಟ್ಟದಿಂದ ಆರನೇ ತಿರುವು. ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ, ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳ ಆಗಮಿಸಿ ನೋಡಿ, ಇಲ್ಲೆಲ್ಲ ಕಾಣ್ಬೋದು ಮಾರ್ಕ್ಗಳು. ಇವೆಲ್ಲ ಬಸ್ಸು ಉಜ್ಜಿರೋದು ನೋಡ್ಕೊಳ್ಳಿ, ಅದರ ಮುಂಭಾಗ ಉಜ್ಜಿರೋದು ಇಲ್ಲಿ ಈ ಮಾರ್ಕ್ಗಳು ನೋಡ್ಕೊಳ್ಳಿ. ಹಾಗೆ ತಮಿಳುನಾಡಿನಿಂದ ಒಂದಷ್ಟು ಭತ್ತದ ಏನು ಕುಯ್ಲು ಕುಯ್ತಕ್ಕಂಥ ವಾಹನಗಳು ಬರ್ತವೆ, ಅವು ಸಹ ಈ ಜಾಗದಲ್ಲಿ ಉಜ್ಜಿದೆ. ಸೊ ನಮ್ಮ ಕರ್ನಾಟಕ ಸಾರಿಗೆ ವಾಹನಗಳು ಯಥೇಚ್ಛವಾಗಿ ಇಲ್ಲಿ ಉಜ್ಕೊಂಡು ಹೋಗ್ತವೆ. ಯಾಕೆಂದರೆ ಬಂದಂಥ ವಾಹನ ಬೆಂಡಾಗ್ಬಿಡ್ತದೆ, ಅದ್ರ ಮುಂಭಾಗ ಇದೆಯಲ್ಲ ಅದು ಇಲ್ಲಿ ಉಜ್ಜುತ್ತೆ. ಜೋಪಾನ. ಇದೊಂದು ಬಹಳ ಮುಖ್ಯವಾದ ಮಾಹಿತಿ. ಸೊ ನಮ್ಮ ಏನು ಖಾಸಗಿ ವಾಹನಗಳಿಗೆ ಅವ್ರಿಗೆ ಗೊತ್ತಿರ್ತದೆ, ಅವರು ಈ ರಸ್ತೆನಲ್ಲಿ ಓಡಾಡಿ ಓಡಾಡಿ ಗೊತ್ತಿರ್ತದೆ. ಆದರೆ ನಮ್ಮ ಕರ್ನಾಟಕ ಸಾರಿಗೆ ವಾಹನದವರು ಡ್ರೈವರ್ಗಳು ಚೇಂಜ್ ಆಗ್ತಾರೆ, ಅದರಿಂದ ಪಾಪ ಅವ್ರಿಗೆ ಗೊತ್ತಾಗಲ್ಲ. ಅದಕ್ಕೋಸ್ಕರ ಈ 6ನೇ ತಿರುವಿನಲ್ಲಿ ಜೋಪಾನ, ತಾಳು ಬೆಟ್ಟದಿಂದ 6ನೇ ತಿರುವು. ಸೊ ಇಲ್ಲೆಲ್ಲ ನೋಡಿ, ಈ ರಸ್ತೆಗಳ ಕಡೆ ದಯವಿಟ್ಟು ಗಮನ ಕೊಡಿಯಪ್ಪ. ಇಷ್ಟೇ. ಹಾಗೆ ಇದೊಂದು ವೆರಿ ಡೇಂಜರಸ್ ಸ್ಪಾಟ್ ಇದು. ಕೆಳಗಡೆ ಎಲ್ಲ ಕಲ್ಲೆಲ್ಲ ಕುಸ್ತೋಗಿದೆ. ಸೊ ಇದ್ರ ಕಡೆನೂ ಸಹ ಗಮನವನ್ನ ಕೊಡಬೇಕು. ನೋಡಿ, ಎಲ್ಲೋಯ್ತಾ ಇದ್ದಾನೆ ಇವನು ಅಣ್ಣ. ಓವರ್ಟೇಕ್ ಮಾಡೋ ರೀತಿನ ಇದು. ಬಿಡಿ, ಅದೇನೋ ಅವ್ರಿಷ್ಟ, ನಾವೇನು ಹೇಳಕ್ಕಾಗಲ್ಲ. ಓಕೆ, ಸೊ ನೋಡಿ ಇಲ್ಲಿ, ಎಲ್ಲ ಪೀಸ್ ಪೀಸ್, ಎಲ್ಲ ಪೀಸ್ ಪೀಸ್, ಇವೆಲ್ಲ ಪೀಸ್ ಪೀಸ್, ಅಲ್ಲೆಲ್ಲ ಪೀಸ್ ಪೀಸ್. ಹಾಗಂದ್ರೆ ಎಲ್ಲ ಮಳೆ ಬಂದು ಕೊಚ್ಕೊಂಡು ಎಳ್ಕೊಂಡು ಹೋಗಿರೋದು. ಅರ್ಥ ಆಯ್ತಾ? ಇದು 7ನೇ ತಿರುವು ಬಂಧುಗಳೇ. ಸೊ ಈ ಒಂದು ತಿರುವು ಜೋಪಾನ ಅಷ್ಟೇ. ಇಲ್ಲೂ ಸಹ ಗುಡ್ಡ ಕುಸಿತ ಆಗಿದೆ. ಕಳೆದ 2 ದಿನಗಳ ಹಿಂದೆ ಇಲ್ಲಿ ದೊಡ್ಡ ಮಟ್ಟದ ಒಂದು ಗುಡ್ಡ ಕುಸಿತ ಆಗಿತ್ತು. ಎಲ್ಲ ಕಲ್ಲು ಬಂಡೆಗಳೆಲ್ಲ ಕೆಳಗಡೆ ಬಂದು ಚಾಚ್ಕೊಂಡಿತ್ತು. ಜೋಪಾನ. ಎಷ್ಟೋ 7ನೇ ತಿರುವು, ನೆನಪಿರ್ಲಿ. ನನಗಿಲ್ಲಿ ಪ್ರತಿಯೊಂದು ತಿರುವು ಸಹ ಗೊತ್ತು, ಎಲ್ಲ ಕಡೆನೂ ನನಗೆ ಅಭ್ಯಾಸ ಆಗ್ಬಿಟ್ಟು. ಇಲ್ಲೂ ಸಹ ಗುಡ್ಡ ಕುಸಿತ ಆಗಿದೆ. ಮಳೆಯ ಸಂದರ್ಭದಲ್ಲಿ ಇದು ಈ ಗುಡ್ಡ ಕುಸಿತಗಳಾಗೋದು, ಅರ್ಥ ಆಯ್ತಾ? ಮಳೆ ಇಲ್ದಿದ್ದಾಗ ಯಾವ ಕುಸಿತನೂ ಆಗಲ್ಲ. ಇಲ್ಲಿ ನೋಡಿ, ಇದೆಲ್ಲ ಮಾಡ್ಬೋದು. ಇಲ್ಲೆಲ್ಲ ಕಾಮಗಾರಿಗಳು ಬಹಳ ಸುಸಂಸ್ಕೃತವಾಗಿ ವಾಹನ ಸವಾರರಿಗೆ ಅವಕಾಶಗಳನ್ನ ಮಾಡ್ಕೋಬೋದು. ಇದು 8ನೇ ತಿರುವು ನೋಡಿ. ಇಲ್ಲೂ ಅಷ್ಟೇ ವಾಹನಗಳು ಬಂದ್ ಬಂದಾಗೆ ಬರ್ತವೆ, ಹಾರ್ನ್ ಮಾಡಲ್ಲ, ಜೋಪಾನ. ಬರ್ತಕ್ಕಂಥ ವಾಹನ ಸವಾರರು ಸ್ವಲ್ಪ ದಯವಿಟ್ಟು ಮತ್ತೊಮ್ಮೆ ಮುಗಿದೊಮ್ಮೆ ಹೇಳ್ತಿದ್ದೀನಿ, ತಾವು ಹಾರ್ನ್ ಮಾಡ್ಕೊಂಡ್ ಬನ್ನಿ. 8ನೇ ತಿರುವು ನೆನಪಿರ್ಲಿ. 8ನೇ ತಿರುವು ನೋಡಿ. ಇಲ್ಲಿ ನೋಡಿ, ಇಲ್ಲೆಲ್ಲ ರಸ್ತೆ ಕಾಮಗಾರಿ ಮಾಡ್ಬೋದು. ಇಲ್ಲೆಲ್ಲ ನೋಡಿ, ಇದೆಲ್ಲ ಗುಂಡಿ ಬಿದ್ದಿರ್ತವೆ, ಇಲ್ಲ ಗುಂಡಿ ಬಿದ್ದಿದೆ, ಜೋಪಾನ. ವಾಹನ ಸವಾರರು ಏನ್ ಮಾಡ್ತಾರೆ, ಆ ಗುಂಡಿ ತಪ್ಪಿಸಲು ವಿರುದ್ಧ ದಿಕ್ಕಿನಲ್ಲಿ ಆಗಮಿಸ್ತಾರೆ. ಆ ಕೆಲಸ ಮಾಡಬೇಡಿ. ಇದು 9ನೇ ತಿರುವು, ಮೋಸ್ಟ್ ಡೇಂಜರಸ್ ತಿರುವು. ಇಲ್ಲಿ ಬರ್ತಕ್ಕಂಥ ವಾಹನ ಸವಾರರು ಸ್ವಲ್ಪ ನೋಡ್ಕೊ ಬನ್ನಿ, ಹುಷಾರಾಗಿ ಬನ್ನಿ. ಸೊ ಇಲ್ಲೊಂದು ವ್ಯೂ ಪಾಯಿಂಟ್ ಇದೆ, ಬಹಳ ಚೆನ್ನಾಗಿದೆ. ಬಂದಂತಹ ಪ್ರವಾಸಿಗರು ನೋಡ್ಕೊಂಡು ನಿಂತ್ಕೋತಾರೆ. ಇದು ಯಾಕೆ ಡೇಂಜರ್ ಅಂತಂದ್ರೆ, ಇಲ್ಲಿ ನೋಡಿ ಬಂಡೆಗಳೆಲ್ಲ ಮೇಲ್ಗಡೆಯಿಂದ ಕೆಳಗಡೆ ಈ ಮಳೆಗಾಲದಲ್ಲಿ ನೋಡಿ ಈ ಥರ ಉಳ್ಕೊಂಬರ್ತದೆ, ಅದಕ್ಕೆ ಡೇಂಜರ್. ನೋಡಿ ಇದೆಲ್ಲ ಉಳ್ಕೊಂಬಂದು ಬಿದ್ದಿರೋದು ಅಲ್ಲಿ ನೋಡಿ. ಅಲ್ಲಿಂದ ಉಳ್ಕೊಂಡು ಉಳ್ಕೊಂಡ್ ಬಂದು ಇಲ್ಲೆಲ್ಲ ಬಂದು ಸ್ಟಾಕ್ ನಿಂತಿದೆ, ಇಲ್ಲೆಲ್ಲ ಹೊಡ್ಕೊಂಡು ಸ್ಟಾಕ್ ನಿಂತಿರೋದು ಇದು. ಇಲ್ಲಿ ನೋಡಿ, ಲಾಸ್ಟ್ ಟೈಮ್ ಇಲ್ಲಿ ಬಂದು ಈ ಬಂಡೆ ಬಂದು ಇಲ್ಲಿಗೆ ಹೊಡೆದು, ಅದು ಬಂದು ಕೆಳಗಡೆ ಬಿದ್ದು, ಇದೆಲ್ಲ ಭಾರಿ ಪಚಿತಿ ಆಗದೆ. ಇಲ್ಲ ಸಾರಿ, ಇದು ಇಲ್ಲಿದಿರೋದೆ, ಕೆಳಗಡೆ ಒಂದು ಬಿದ್ದಿದೆ ಬಂಡೆ.
ಇಲ್ಲಿ ಬಿದ್ದು ಹೋಗಿರೋದು ಒಂದು ಬಂಡೆ ಹೆಂಗಾಗಿದೆ, ಪೀಸ್ ಪೀಸ್ ಆಗೋಗಿದೆ. ಸೊ ಇದೆಲ್ಲ ಗಮನಿಸಿದಾಗ ವಾಹನ ಸವಾರರು ಜೋಪಾನ. ಆಮೇಲೆ ನೋಡಿ ಕಳಪೆ ಕಾಮಗಾರಿ. ಏನಕ್ಕೆ ಈ ಕಳಪೆ ಕಾಮಗಾರಿ ಅಂದರೆ, ಯಾರಾದ್ರೂ ರಾಜಕೀಯ ಗಣ್ಯರು ವಿಶೇಷವಾಗಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸಿದಾಗ ಈ ಥರ ತಾತ್ಕಾಲಿಕವಾಗಿ ತ್ಯಾಪೆ ಮುಚ್ಚತಕ್ಕಂಥ ಕಾರ್ಯ ಮಾಡ್ತಾರೆ. ಸೊ ಅದೇನಾಗುತ್ತೆ, ಮಳೆ ಸಂದರ್ಭ ಮತ್ತೊಂದು ಮಗದೊಂದು ಇನ್ನೊಂದು 2-3 ದಿನ ಬಿಟ್ಟು ಅದೇನಾಗುತ್ತೆ, ಎಲ್ಲ ಹೊರಗಡೆ ಕಿತ್ಕೊಂಡು ಬಂದ್ಬಿಡ್ತದೆ. ಸೊ ಇದರಿಂದ ದ್ವಿಚಕ್ರ ವಾಹನ ಸವಾರರು ಏನು ಮಾಡ್ತಾರೆ ನೋಡಿ, ಹಿಂಗೆ ಹೋಗಲು ಈ ಥರ ಹೋದ್ರೆ ಇಲ್ಲಿ ಸ್ಕ್ರಿಡ್ ಆಗುತ್ತೆ. ಕೆಲವೊಂದು ಟೈರ್ಗಳೇನಿದೆ, ಟೈರ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವು ಹೆಂಗ್ ಬೀಳ್ತೀವಿ ಅಂದರೆ ಟೈರ್ಗಳು ಸವೆದಿರ್ತದೆ. ಆ ಸವೆದಿರ್ತಕ್ಕಂಥ ಟೈರು ಏನು ಮಾಡ್ತದೆ, ಸ್ಕ್ರಿಡ್ ಮಾಡಿ ಬೀಳಿಸ್ಬಿಡ್ತದೆ. ದಯವಿಟ್ಟು ಏನು ಈ ಒಂದು ಸಣ್ಣ ಸಣ್ಣ ಜಲ್ಲಿಗಳೇನಿದೆ ಇದು ತುಂಬಾ ಡೇಂಜರ್. ನಾನು ನೋಡಿ ಸಾಮಾನ್ಯವಾಗಿ ನಾನು ಯಾವತ್ತೂ ಯಾಮಾರೋದಿಲ್ಲ. ನಾನು ಏನೋ ವಾಹನವನ್ನು ಚಲಿಸ್ಬೇಕಾದ್ರೆ ತುಂಬಾ ಸ್ಲೋ ಇರ್ತೀನಿ, ಆಮೇಲೆ ಹೆಲ್ಮೆಟ್ ಹಾಕ್ದಂಗೆ ಇರ್ತೀನಿ, ಜೋಪಾನಾಗಿರ್ತೀನಿ. ಆದ್ರೂ ನಾನು ಬಿದ್ದಿದ್ದೀನಿ ಎಲ್ಲಿ, ತಾಳು ಬೆಟ್ಟದ ಮೊದಲನೇ ತಿರುವಿನಲ್ಲಿ. ಸೊ 9ನೇ ತಿರುವಾಯ್ತು. ಇದು 10ನೇ ತಿರುವು ಬಂಧುಗಳೇ, ಇದು 10ನೇ ತಿರುವು. ನಾನು ಇದು ದಯವಿಟ್ಟು ಪ್ರಯಾಣಿಕರಿಗೆ, ಪ್ರವಾಸಿಗರಿಗೆ ಈ ಮಾಹಿತಿ ಅನುಕೂಲ ಆಗಿದ್ರೆ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕಿ, ನಮ್ಮ ಪೇಜ್ ಫಾಲೋ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಕಣ್ರಪ್ಪ. ನಾನು ಮಹದೇಶ್ವರ ಬೆಟ್ಟ ಸಂಬಂಧಿತ ಹೆಚ್ಚು ಹೆಚ್ಚು ಮಾಹಿತಿಗಳನ್ನ ನೀಡ್ತಾ ಇರ್ತೀನಿ. ಹಾಗೆ ಇನ್ನೇನೋ ಕೆಲವೇ ದಿನಗಳಲ್ಲಿ ನಾನು ಹೊರವಲಯದ ಒಂದಷ್ಟು ವಿಡಿಯೋಗಳನ್ನು ಸಹ ತೋರ್ಪಡಿಸ್ತೀನಿ. ಸೊ ಇದು 11ನೇ ತಿರುವು, ಹತ್ತಾಯ್ತು, 11ನೇ ತಿರುವು ನೆನ್ಪಿಟ್ಕೊಳ್ಳಿ. ಸೊ ಇಲ್ಲೆಲ್ಲ ನೋಡಿ, ಎಲ್ಲ ರಸ್ತೆ ಎಲ್ಲ ಕಿತ್ತು ಪೀಸ್ ಪೀಸ್. 11 ಹೇಳ್ದೆ ಅಲ್ವಾ, 11 ನೋಡಿ ಮರ್ತೋಗ್ಬಿಡ್ತದೆ. 11ನೇ ತಿರುವು. ಇದು 12ನೇ ತಿರುವು ಬಂಧುಗಳೇ, 12ನೇ ತಿರುವು. ಇದು ಬಂದು 12ನೇ ತಿರುವು. ಎಲ್ಲ ಪೀಸ್ ಪೀಸ್, ರಸ್ತೆ ಎಲ್ಲ ಹೋಯ್ತು, ಎಲ್ಲ ಹಾಳಾಗಿ ಕೊಟ್ಟೋಯ್ತು. 12ನೇ ತಿರುವು. ಇದು 13ನೇ ತಿರುವು, 13ನೇ ತಿರುವು.
ಟೋಟಲ್ 17 ಇದೆ, 17. ಇದು 14ನೇ ತಿರುವು. 13 ಆಯ್ತು, 14, 16 ತಿರುವು ಇರೋದು, 16 ಕರೆಕ್ಟು. 14ನೇ ತಿರುವು. ಎಲ್ಲಾರು ಮಿಸ್ ಆಗಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ನಾನು ಹೇಳ್ಬೇಕಾದ್ರೆ ಎಲ್ಲರೂ ಮಿಸ್ ಆಗಿದ್ರೆ ಕ್ಷಮೆ ಇರಲಿ. 14 ಆಯ್ತೇನಪ್ಪ? ಹಾಂ ಕರೆಕ್ಟ್, 14 ಆಗಿದೆ ನೋಡಿಲ್ಲೆಲ್ಲ. ಹಾಂ ಆಯ್ತು, ಎಲ್ಲ ಹಾಳಾಗೋಯ್ತು. ಇಲ್ಲಿ ಜಾತ್ರೆ ಸಮಯದಲ್ಲಿ ಸಂಕಷ್ಟ, ವಾಹನಗಳು ತುಂಬಾ ಸಂಕಷ್ಟವನ್ನು ಎದುರಿಸ್ಬೇಕಾಗತ್ತೆ. ಎಲ್ಲ ನಮ್ಮ ಚಂದಾದಾರರು ಫಾಲೋವರ್ಸು ಸಿಗ್ನಲ್ಗಳು ಕೊಡ್ತಾ ಇರ್ತಾರೆ. ಸೊ ಇದು 15ನೇ ತಿರುವು ಬಂಧುಗಳೇ, 15ನೇ ತಿರುವು. ಅರ್ಥ ಆಯ್ತಾ? 15, ಇಲ್ಲಿಗೆ 16 ಎಂಡಾಯ್ತು. ನೋಡಿ ನೋಡಿ, ಒಂದು ಆರ್ನ್ ಮಾಡ್ಕೊ ಭಯ, ಒಂದು ಆರ್ನು ಮಾಡಲ್ಲ, ಸುಮ್ಮನೆ ನುಗ್ಬಿಡ್ತಾರೆ. ಏನ್ ಮಾಡೋದು, ಎಲ್ಲ ಗೊತ್ತಿರೋರೆ, ಏನು ಮಾಡೋಕ್ಕಾಗಲ್ಲ. ಹಾಗಂದ್ಬಿಟ್ಟು ಏನಾರು ಆದ್ರೆ ಆಮೇಲೆ ಗೊತ್ತಾಗುತ್ತೆ. 16 ತಿರುವಾಯ್ತು ಬಂಧುಗಳೇ. ಸೊ ಏನೋ ತಾಳು ಬೆಟ್ಟದಿಂದ ಈ ಒಂದು ರಂಗಸ್ವಾಮಿ ಒಡ್ಡಿನ ತನಕ 16 ತಿರುವುಗಳಿರ್ತವೆ. ಅದರಲ್ಲಿ ವಿಶೇಷವಾಗಿ ನೋಡಿ 10:06, ನಾನು ಎಷ್ಟು ಬಂದೆ, 9:49, 10:06. ಅಲ್ಲಿಗೆ ಸಮಯ ಎಷ್ಟಾಯ್ತು? 17 ನಿಮಿಷವೇನಾಗಿದೆ. ಅರ್ಥ ಆಯ್ತಾ? 17 ನಿಮಿಷವನ್ನ ತೆಗೆದುಕೊಂಡಿದೆ. ಸೊ ಮಲೆ ಮಹದೇಶ್ವರ ಬೆಟ್ಟ ಏನು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದಂತ ಪ್ರವಾಸಿಗರಿಗೆ ಈ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಟ್ಟು ಕಮೆಂಟ್ ಹಾಕಿ ಶೇರ್ ಮಾಡಿ ಸಹಕರಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಪ್ರವಾಸಿಗರಿಗೆ ನೀಡ್ತಾ ಇದ್ದೀನಿ. ಇಲ್ಲೆಲ್ಲ ರಂಗಸ್ವಾಮಿ ಹೋಟ್ಲ್ ಎದುರುಗಡೆ ಎಲ್ಲ ಕಿತ್ತು ಪೀಸ್ ಪೀಸ್, ಎಲ್ಲ ಪೀಸ್ ಪೀಸ್, ಏನು ಮಾಡೋಕ್ಕಾಗಲ್ಲ. ಓಕೆ, ಧನ್ಯವಾದಗಳು.